ಇವತ್ತು ಜಲಾಶಯದಲ್ಲಿ ಸುಮಾರು 30 TMCಯಷ್ಟು ಹೂಳು ತುಂಬಿಕೊಂಡಿದೆ. ಇದರಿಂದ ನೀರಿನ ಸಂಗ್ರಹ ಸಾಮರ್ಥ್ಯ ಕಡಿಮೆಯಾಗಿದೆ. ಜಾಗತಿಕ ತಾಪಮಾನ ಮತ್ತು ಪರಿಸರ ನಾಶದ ಕಾರಣದಿಂದ ಸಕಾಲಿಕವಾಗಿ ಮಳೆಯೂ ಬೀಳುತ್ತಿಲ್ಲ. ಹಿಂದಿನ ವರ್ಷಗಳನ್ನು ಗಮನಿಸಿದರೆ 2011ರಿಂದ 2022ರವರೆಗೆ ಜೂನ್, ಜುಲೈ, ಆಗಸ್ಟ್ ತಿಂಗಳುಗಳ ಮಳೆಯಿಂದ ನೀರಿನ ಸಂಗ್ರಹವಾಗಿರುವುದು ಕಾಣುತ್ತದೆ. ಹೂಳು ತುಂಬಿಕೊಂಡು ನೀರಿನ ಸಂಗ್ರಹ ಸಾಮರ್ಥ್ಯ ಕಡಿಮೆ ಆಗಿರುವ ಕಾರಣದಿಂದ ಔಟ್ಲೆಟ್ನಿಂದ ಸ್ಪಿಲ್ವೇ ನೀರನ್ನು ಬಿಡುವ ಪರಿಪಾಠವಿದೆ. ಇದು ಸಾಲದೆಂಬಂತೆ ನದಿಯ ಮೇಲೆ ತುಂಗಭದ್ರಾ ಜಲಾಶಯದ ಮೇಲ್ಮಟ್ಟದಲ್ಲಿ ಇನ್ನೆರಡು ಅಣೆಕಟ್ಟುಗಳು ನಿರ್ಮಾಣವಾಗಿವೆ. 22,000 ಕೋಟಿ ವೆಚ್ಚದ 5.5 ಲಕ್ಷ ಎಕರೆ ನೀರು ಒದಗಿಸುವ 30 TMC ಸಂಗ್ರಹ ಸಾಮರ್ಥ್ಯದ ಅಪ್ಪರ್ ತುಂಗಾ ಯೋಜನೆ ಪೂರ್ಣಗೊಳ್ಳುವ ಹಂತದಲ್ಲಿದೆ. ಮತ್ತೊಂದು 6,000 ಕೋಟಿ ವೆಚ್ಚದ 2.8 ಲಕ್ಷ ಎಕರೆಗೆ ನೀರುಣಿಸುವ 20 TMC ಸಾಮರ್ಥ್ಯದ ಸಿಂಗತಲೂರ್ ಯೋಜನೆ ಪೂರ್ಣಗೊಂಡಿದೆ. ಈ ಯೋಜನೆಗಳಿಂದಾಗಿ ತುಂಗಭದ್ರಾ ಅಣೆಕಟ್ಟಿನ ಮೇಲೆ ಅವಲಂಬಿತರಾಗಿರುವ ಜನರಿಗೆ ಹೆಚ್ಚುವರಿ 50 TMC ನೀರಿನ ಕೊರತೆ ಉಂಟಾಗಿದೆ. ಇಂತಹ ಹಲವು ಸಮಸ್ಯೆಗಳು ತುಂಗಭದ್ರಾ ಜಲಾಶಯದ ಅಸ್ತಿತ್ವಕ್ಕೆ ಪೆಟ್ಟು ನೀಡುತ್ತಿವೆ. ಎರಡನೇ ಬೆಳೆಗೆ ಸಂಪೂರ್ಣವಾಗಿ ನೀರು ಕಡಿಮೆಯಾಗುವ ಪರಿಣಾಮವನ್ನು ಪ್ರತಿ ವರ್ಷ ಈ ಭಾಗದ ರೈತರು ಎದುರಿಸುತ್ತಿದ್ದಾರೆ.
ಮಾತೆ ತುಂಗಭದ್ರೆ ಹರಿಯುತಿಹಳು ಇಲ್ಲಿ.